ಬೂಕರ್ ಪ್ರಶಸ್ತಿ Banu Mushtaq ರವರ ಮನೆಗೆ ಈಗಾಗಲೇ ಮೈಸೂರು ಜಿಲ್ಲಾಡಳಿತ ಭೇಟಿ ಕೊಟ್ಟಿರುವಂಥದ್ದು. ಮೈಸೂರು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿಯವರ ನೇತೃತ್ವದಲ್ಲಿ ಈಗಾಗಲೇ ಭೇಟಿ ಕೊಟ್ಟಿದ್ದಾರೆ. ಮೈಸೂರು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿಯವರಿದ್ದಾರೆ, ಅಪರ ಜಿಲ್ಲಾಧಿಕಾರಿ ಶಿವರಾಜ್ರವರಿದ್ದಾರೆ, ಮೈಸೂರು ಜಿಲ್ಲಾಡಳಿತದ ಸಂಬಂಧಪಟ್ಟಂತಹ ಅಧಿಕಾರಿಗಳೆಲ್ಲರೂ ಕೂಡ Banu Mushtaq ರವರ ಮನೆಗೆ ಬಂದಿರುವಂಥದ್ದು. ಯಾಕಂದರೆ ಮೊದಲನೇ ಬಾರಿಗೆ ದಸರಾ ಉದ್ಘಾಟನೆ ಮಾಡಲಿಕ್ಕೆ Banu Mushtaq ರವರನ್ನು ಆಹ್ವಾನ ಮಾಡಲಿಕ್ಕೆ, ಆಮಂತ್ರಣ ಮಾಡಲಿಕ್ಕೆ ಈಗಾಗಲೇ ಬಂದು ಆಮಂತ್ರಣ ಮಾಡಿರುವಂಥದ್ದು. ನಮ್ಮ ಜೊತೆಗೆ ಮೈಸೂರು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ ಅವರಿದ್ದಾರೆ. ಸರ್, ಫಸ್ಟ್ ಟೈಮ್ ಹಾಸನ್ಗೆ Banu Mushtaq ರವರ ಮನೆಗೆ ಬಂದಿರಿ ಸರ್, ಆಮಂತ್ರಣ ಕೊಟ್ಟಿದ್ದೀರಿ, ಇನ್ವಿಟೇಷನ್ ಕೂಡ ಕೊಟ್ಟಿರುವಂಥದ್ದು. ನಿಮಗೆ ಏನಂತ ಆಹ್ವಾನ ಮಾಡಿದಿರಿ ಸರ್ ಅವ್ರನ್ನ?
ಇಲ್ಲ, ಖಂಡಿತ ಈಗಾಗಲೇ ತಿಳಿಸಿದ ರೀತಿಯಲ್ಲಿ ದಸರಾ 2025ನೇ ಉದ್ಘಾಟನೆಗೆ ಮೇಡಮ್ರವರನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು. ಅದರ ಪ್ರಯುಕ್ತ ಇಂದು ನಾವೆಲ್ಲರೂ ಜಿಲ್ಲಾಡಳಿತದಿಂದ ಮೇಡಮ್ ಅವ್ರಿಗೆ ಗೌರವಪೂರ್ವಕವಾಗಿ ದಸರಾವನ್ನು 22ನೇ ಸೆಪ್ಟೆಂಬರ್ಗೆ ಬಂದು ಉದ್ಘಾಟನೆ ಮಾಡಬೇಕು ಎಂದು ಗೌರವಪೂರ್ವಕವಾಗಿ ಆಹ್ವಾನ ಮಾಡಿದ್ದೇವೆ. ಅದಕ್ಕೆ ಮೇಡಮ್ರವರು ಅದಕ್ಕೆ ಒಪ್ಪಿಗೆ, ಸಂತೋಷದಿಂದ ಒಪ್ಪಿಗೆ ನೀಡಿದ್ದಾರೆ. ಅದಕ್ಕೆ ಮೇಡಮ್ರವರಿಗೆ ನಮ್ಮ ಕಂಪ್ಲೀಟ್ ಜಿಲ್ಲಾಡಳಿತದಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಯಾವಾಗ ಅವರು ಬರ್ಬೋದು ಅಂತ, ಮೈಸೂರಿಗೆ ಯಾವಾಗ ಬರೋ ನಿರೀಕ್ಷೆ ಮಾಡಿದಿರಿ?
22 ಸೆಪ್ಟೆಂಬರ್ಗೆ ಬೆಳಿಗ್ಗೆ ಉದ್ಘಾಟನೆ ಇದೆ. ಸೊ ಯಾವತ್ತು ಎಕ್ಸಾಕ್ಟ್ಲಿ ಬರ್ತಾರೆ ಅನ್ನೋದು ಮೇಡಮ್ ಜೊತೆ ಸಂಪರ್ಕ ಸಾಧಿಸ್ಕೊಂಡು ಮೇಡಮ್ ತಿಳಿಸ್ತಾರೆ ಯಾವ ಡೇಟ್ಗೆ ಬರ್ತಾರೆ. ಆಗಲೂ ಸಹ ಜಿಲ್ಲಾಡಳಿತದಿಂದ ಗೌರವಪೂರ್ವಕವಾಗಿ ಇಲ್ಲಿಂದ ಮೈಸೂರಿಗೆ ಕರೆದುಕೊಂಡು ಹೋಗ್ತೇವೆ.
ಇದು ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಹೇಳುವಂಥ ಮಾತಾದರೆ, ನಮ್ಮ ಜೊತೆ ಸಾಹಿತಿಯವರು, ಬೂಕರ್ ಪ್ರಶಸ್ತಿಯ ವಿಜೇತರು Banu Mushtaq ಮೇಡಮ್ ರವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಈ ಖುಷಿಯ ಕ್ಷಣಗಳನ್ನ ಯಾವೆಲ್ಲ ರೀತಿಯಾಗಿ ಹಂಚ್ಕೊಳ್ತೀರಾ ನೀವು?
ನಾನು ಸಮಸ್ತ ಕನ್ನಡಿಗರ ಜೊತೆಯಲ್ಲಿ ಧನ್ಯವಾದಗಳನ್ನು ಅರ್ಪಿಸುವುದರ ಮೂಲಕ, ಅವರೆಲ್ಲರಿಗೂ ಕೂಡ thanks ಹೇಳೋದರ ಮೂಲಕ ಅವರೆಲ್ಲರ ಜೊತೆಯಲ್ಲಿ ನಾನು ಈ ಸಂತೋಷವನ್ನು ಹಂಚ್ಕೊಳ್ತೇನೆ.
ಮೇಡಮ್, ಒಂದಿಷ್ಟು ಚರ್ಚೆಗಳು, ಈ ಚರ್ಚೆಗಳ ಬಗ್ಗೆ ನಿಮ್ಮ ಒಪಿನಿಯನ್ ಮೇಡಮ್?
ಏನೂ ಮಾತಾಡೋದಿಲ್ಲ, ಚರ್ಚೆಗಳ ಬಗ್ಗೆ ನಾನು ಏನೂ ಕೂಡ ಮಾತಾಡೋದಿಲ್ಲ.
ಬಟ್
ಮಾತಾಡ್ತೀನಿ, ಯಾವಾಗಲೂ ಒಂದು ಸಂದರ್ಭ ಬರುತ್ತೆ. ಈಗ ಸಂದರ್ಭದ ಹೊರತಾಗಿ ನಾನು ಮಾತಾಡೋದಿಲ್ಲ, ಸಂದರ್ಭ ಬಂದಾಗ ಮಾತಾಡ್ತೀನಿ.
ರಾಜ್ಯದ ಜನರಿಗೆ ಈ ಉದ್ಘಾಟನೆಯ ದಸರಾ ವಿಶೇಷಕ್ಕೆ ಆಮಂತ್ರಣ ಕೊಟ್ಟು ಮೈಸೂರು ಜಿಲ್ಲಾಡಳಿತ ನಿಮ್ಮನ್ನು ಆಹ್ವಾನ ಮಾಡಿದೆ. ರಾಜ್ಯದ ಜನರಿಗೆ ನೀವು ಏನು ಹೇಳ್ತೀರಾ ಮೇಡಮ್?
ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. I am thanking them. ತುಂಬ ತುಂಬ ಧನ್ಯವಾದಗಳು ಅಷ್ಟೇ, ಇನ್ನೇನು ಹೇಳೋದಕ್ಕೆ ಇಷ್ಟ.
ಇದಿಷ್ಟು Banu Mushtaq ಅವರು TV5ಗೆ ಹೇಳುವಂಥ ಮಾತು. ಈಗಾಗಲೇ ರಾಜ್ಯದ ಜನರಿಗೆ ನಾನು ಧನ್ಯವಾದವನ್ನು ಕೂಡ ಹೇಳ್ತೀನಿ. ಜೊತೆಗೆ ಮೈಸೂರು ಜಿಲ್ಲಾಡಳಿತ DC ಅವರ ನೇತೃತ್ವದಲ್ಲಿ ನಮ್ಮ ಮನೆಗೆ ಬಂದು ಆಮಂತ್ರಣ ಕೊಟ್ಟಿದ್ದಾರೆ. ಹಾಗಾಗಿ ರಾಜ್ಯದ ಜನರಿಗೆ ಫಸ್ಟ್ ಟೈಮ್ ನಾನು ಅಭಿನಂದನೆಗಳನ್ನ ಕೂಡ ಹೇಳ್ತಾ ಇದ್ದೀನಿ ಅನ್ನುವ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.